Hello foodies, welcome to Foodies Adda. ಮಾಡೋ ವರ್ಕೆ ಚಿರೋಟಿ ಯಾರಿಗೆಲ್ಲ ಇಷ್ಟ ಆಗಲ್ಲ ಹೇಳಿ? ಈ ರೀತಿ ಲೇಯರ್ ಲೇಯರ್ ಚಿರೋಟಿ ಹೇಗೆ ಮಾಡೋದು ನೋಡೋಣ ಬನ್ನಿ. ಮೊದಲಿಗೆ ಚಿರೋಟಿಗೆ ಹಿಟ್ಟನ್ನು ಕಲಿಸ್ಬೇಕು. ಇಲ್ಲಿ ನಾನು ಅರ್ಧ ಬೌಲಷ್ಟು ಸಣ್ಣ ರವೆ, ಅಂದರೆ ಚಿರೋಟಿ ರವೆನ ತೊಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ನೀರನ್ನು ಆ್ಯಡ್ ಮಾಡಿ ನೆನೆಸ್ಬೇಕು. ಇದಕ್ಕೆ 2 ಕಪ್ ಆಗುವಷ್ಟು ಮೈದಾನ ಆ್ಯಡ್ ಮಾಡೋಣ. ಫ್ರೆಂಡ್ಸ್, ಇಲ್ಲಿ ಈ ಅಳತೆಗೆ 10ರಿಂದ 15 ವರ್ಕೆ ಚಿರೋಟಿ ಆಗುತ್ತೆ. ಈಗ ಇದನ್ನು ಚಪಾತಿ ಹಿಟ್ಟಿನ ಅದಕ್ಕೆ ನೀಟಾಗಿ ಕಲಿಸ್ಕೊಳ್ಳೋಣ. ಇದನ್ನು ತುಂಬ ಗಟ್ಟಿಯಾಗೂ ಕಲಿಸ್ಬಾರ್ದು ಹಾಗೂ ತೆಳುವಾಗೂ ಕಲಿಸ್ಬಾರ್ದು. ನಿಮ್ಮ ಮನೇಲಿ ನೀವು ಚಪಾತಿ ಹಿಟ್ಟು ಹೇಗೆ ಕಲಿಸ್ತೀರಾ ಆ ರೀತಿ ಕಲಿಸ್ಕೋಬೇಕು. ಈಗ ಈ ಹಿಟ್ಟನ್ನು ಸೈಡಿಗಿಟ್ಟು ಒಂದು ಜಾರಿಗೆ ಇಲ್ಲಿ 1 ಕಪ್ಪಷ್ಟು ಸಕ್ಕರೆನ ಆ್ಯಡ್ ಮಾಡ್ತಾಯಿದ್ದೀನಿ. ಇದನ್ನು ಫೈನ್ ಪೌಡರ್ ರೀತಿ ರುಬ್ಕೋಬೇಕು. ಈಗ ಕಲಸಿಟ್ಟಿರೋ ಹಿಟ್ಟನ್ನು ತಗೊಂಡು ಈ ರೀತಿ ಉಂಡೆನ ಮಾಡಿಕೊಂಡು ಚಪಾತಿನ ಯಾವ ರೀತಿ ಲಟ್ಟಿಸ್ತೀವಿ ಆ ರೀತಿಯೇ ಲಟ್ಟಿಸ್ಕೋಬೇಕು. ಇದನ್ನು ಮಂದ ಅಥವಾ ತೆಳ ಆ ರೀತಿ ಲಟ್ಟಿಸ್ಬಾರ್ದು. ಇದು ಮೀಡಿಯಮ್ ಆಗಿ ಒಂದೇ ಸೈಜಲ್ಲಿ ಈ ರೀತಿ ಲಟ್ಟಿಸ್ಕೋಬೇಕು. ಇದನ್ನು ಒಂದೊಂದೇ ಲಟ್ಟಿಸ್ಕೊಂಡು ಒಂದು ಕಡೆ ನೀಟಾಗಿ ಇಟ್ಕೋಬೇಕು. ಮತ್ತು ಫ್ರೆಂಡ್ಸ್, ಇಲ್ಲಿ ಒಂದ್ರ ಮೇಲೆ ಒಂದನ್ನು ಹಾಕಬೇಡಿ, ಒಂದೊಂದು ಸೆಪ್ರೇಟಾಗಿ ನೀಟಾಗಿ ಜೋಡಿಸ್ಕೋಬೇಕು. ಇಲ್ಲಿ ನನಗೆ 7 ಉಂಡೆ ಆಗಿರೋದ್ರಿಂದ ನಾನು ಇಲ್ಲಿ 7 ರೀತಿ ಚಪಾತಿ ಮಾದರಿ ಒತ್ಕೊಂಡು ಒಂದು ಸೈಡಿಗೆ ಇಟ್ಕೋತಾ ಇದ್ದೀನಿ. ಈಗ ಇದ್ರ ಮೇಲೆ ಒಂದು ಪೇಸ್ಟನ್ನು ಅಪ್ಲೈ ಮಾಡಬೇಕು. ಇದನ್ನು ಯಾವ ರೀತಿ ಮಾಡೋದು ನೋಡೋಣ ಬನ್ನಿ. ಇಲ್ಲಿ ನಾನು 5ರಿಂದ 6 ಸ್ಪೂನಷ್ಟು ಬೆಣ್ಣೆನ ತೊಗೊಂಡಿದ್ದೀನಿ. ಇದಕ್ಕೆ 2ರಿಂದ 3 ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನು ಆ್ಯಡ್ ಮಾಡ್ಕೋತಾ ಇದ್ದೀನಿ. ಇದನ್ನು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ಲಟ್ಟಿಸ್ಕೊಂಡಿರೋ ಹಿಟ್ಟನ್ನು ಒಂದೊಂದೇ ಸ್ಪ್ರೆಡ್ ಮಾಡ್ಕೋಬೇಕು. ಈಗ ನಾವು ಮಿಕ್ಸ್ ಮಾಡಿರೋ ಮಿಕ್ಸ್ಚರ್ನ ಈ ರೀತಿ ಎಲ್ಲ ಸೈಡ್ ಸ್ಪ್ರೆಡ್ ಮಾಡಿಕೊಂಡು ಅದ್ರ ಮೇಲೆ ಮತ್ತೊಂದು ಲೇಯರ್ನ ಆ್ಯಡ್ ಮಾಡ್ಕೋಬೇಕು. ಈಗ ಮತ್ತೆ ಅದೇ ಮಿಕ್ಸ್ಚರ್ನ ನೀಟಾಗಿ ಸ್ಪ್ರೆಡ್ ಮಾಡಿಕೊಂಡು ಒಂದೊಂದೇ ಲೇಯರ್ನ ಆ್ಯಡ್ ಮಾಡ್ಕೊತಾ ಬರಬೇಕು. ಇಲ್ಲಿ ಅಕ್ಕಿ ಹಿಟ್ಟನ್ನು ಆ್ಯಡ್ ಮಾಡೋದ್ರಿಂದ ಪ್ರತಿ ಲೇಯರ್ ಕ್ರಿಸ್ಪಿನೆಸ್ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಎಲ್ಲ ಲೇಯರನ್ನು ಒಂದೇ ಸೈಜಲ್ಲಿ ಲಟ್ಟಿಸ್ಕೊಂಡಿರಬೇಕು. ಅದರಿಂದಾಗಿ ನಾವು ನೀಟಾಗಿ ಸ್ಪ್ರೆಡ್ ಮಾಡ್ಕೋಬೋದು. ಈಗ ಇಲ್ಲಿ ನಾನು ಲಾಸ್ಟ್ 7th ಲೇಯರ್ನ ಸ್ಪ್ರೆಡ್ ಮಾಡ್ಕೊತಾ ಇದ್ದೀನಿ, ಅಂದರೆ ಲಾಸ್ಟ್ ಲೇಯರ್. ಈಗ ಇದನ್ನು ಸ್ಲೋ ಆಗಿ ರೋಲ್ ಮಾಡಿಕೊಂಡು ಈ ರೀತಿ ರೋಲ್ ಮಾಡ್ಕೋಬೇಕು. ನಿಮಗೆ ಇನ್ನೂ ಲೇಯರ್ಸ್ ಬೇಕು ಅಂದರೆ 7ರಿಂದ 10 ಲೇಯರ್ವರೆಗೂ ಒರಕೆ ಚಿರೋಟಿನ ಆ್ಯಡ್ ಮಾಡ್ಕೋಬೋದು. ಲೇಯರ್ಸ್ ಎಷ್ಟಿರುತ್ತೆ ಅಷ್ಟು ಚೆನ್ನಾಗಿರುತ್ತೆ. ಈ ರೀತಿ ರೋಲ್ ಮಾಡ್ಕೊಂಡ್ಮೇಲೆ ಒಂದೊಂದನ್ನೇ ಈ ರೀತಿ ಕಟ್ ಮಾಡ್ಕೋಬೇಕು.
ನೋಡಿ, ಕಟ್ಟಿಂಗ್ಸ್ ಯಾವ ರೀತಿ ತುಂಬ ಚೆನ್ನಾಗಿ ಬರ್ತಾ ಇದೆ. ಮೊದಲನೇ ಸ್ಟೆಪ್ಪಿಂದ ಲಟ್ಟಿಸ್ಕೊಂಡು ಈ ರೀತಿ ರೋಲ್ ಮಾಡಿ ಕಟ್ ಮಾಡೋವರೆಗೂ ಅಳತೆ ಕರೆಕ್ಟಾಗಿ ಇದ್ದು ಹಿಟ್ಟನ್ನು ನೀಟಾಗಿ ಕಲಸಿದ್ರೆ ಈ ಅದಕ್ಕೆ ಬರುತ್ತೆ. ಈಗ ಕಟ್ ಮಾಡಿರೋದನ್ನು ತಗೊಂಡು ಸ್ವಲ್ಪ ಮೈದಾ ಹಿಟ್ಟನ್ನು ಸ್ಪ್ರೆಡ್ ಮಾಡಿಕೊಂಡು ಈ ರೀತಿ ಕೈಯಲ್ಲಿ ಪ್ರೆಸ್ ಮಾಡ್ಕೊತ ಸ್ಮೂತಾಗಿ ಪ್ರೆಸ್ ಮಾಡ್ಕೋಬೇಕು. ನೀವು ಇಲ್ಲಿ ಪ್ರೆಸ್ ಮಾಡೋಕ್ಕೆ ಎಣ್ಣೆ ಆದರೂ ಯೂಸ್ ಮಾಡ್ಬೋದು. ನಾನು ಇಲ್ಲಿ ಮೈದಾ ಹಿಟ್ಟನ್ನು ಯೂಸ್ ಮಾಡ್ತಾಯಿದ್ದೀನಿ. ಜಾಸ್ತಿ ಪ್ರೆಸ್ ಮಾಡೋಕ್ಕೆ ಹೋಗಬೇಡಿ, ಲೈಟಾಗಿ ಪ್ರೆಸ್ ಮಾಡಿ. ಈಗ ಕಾದಿರೋ ಎಣ್ಣೆಗೆ ಈ ರೀತಿ ಒಂದೊಂದನ್ನೇ ನಿಧಾನಕ್ಕೆ ಬಿಡಬೇಕು. ಹಾಕಿದ ತಕ್ಷಣ ಇದಕ್ಕೆ ಸ್ಪೂನ್ನ ಯೂಸ್ ಮಾಡಬೇಡಿ. ಇದು ಸ್ವಲ್ಪ ಕಾದ ನಂತರ ಮೇಲೆ ತೇಲ್ಕೊಂಡು ಬಂದಾಗ ಈಗ ಸ್ವಲ್ಪ ಸ್ವಲ್ಪ ಎಣ್ಣೆನ ಈ ರೀತಿ ಸ್ಪ್ರೆಡ್ ಮಾಡ್ಕೋಬೇಕು. ಈಗ ನಿಮಗೆ ನೀಟಾಗಿ ಕಾಣಿಸ್ತಾ ಇದೆ ಯಾವ ರೀತಿ ಲೇಯರ್ ಬಂದಿದೆ ಅಂತ. ಕಲರ್ ಚೇಂಜ್ ಆಗೋವರೆಗೂ ಮೀಡಿಯಮ್ ಫ್ಲೇಮಲ್ಲೇ ಇದನ್ನು ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಕಲರ್ ಚೇಂಜ್ ಆಗ್ತಾ ಇದ್ದಾಗೆ ಇದು ರೆಡಿಯಾಗಿದೆ ಅಂತ ಅರ್ಥ. ಈ ರೀತಿಯೇ ಮಾಡಿ, ತುಂಬ ಕ್ರಿಸ್ಪಿಯಾಗಿ ಬರುತ್ತೆ. ಈಗ ಮತ್ತೊಂದನ್ನು ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇಲ್ಲಿ ಫ್ಲೇಮ್ ಯಾವಾಗಲೂ ಮೀಡಿಯಮಲ್ಲೇ ಇಟ್ಕೊಂಡಿರಬೇಕು. ಈಗ ಈ ಚಿರೋಟಿನೂ ರೆಡಿಯಾಗಿದೆ. ಈಗ ಲಾಸ್ಟ್ ಒಂದು ಸ್ಟೆಪ್ ಬಾಕಿ ಇದೆ. ಇದನ್ನೇ ಯಾವ ರೀತಿ ಮಾಡೋದು ನೋಡೋಣ ಬನ್ನಿ. ಈಗ ಫ್ರೈ ಮಾಡ್ಕೊಂಡಿರೋ ಚಿರೋಟಿನ ಒಂದೊಂದನ್ನೇ ಈ ರೀತಿ ಒಂದು ಪ್ಲೇಟಿಗೆ ಹಾಕ್ಕೊಂಡು ನಾವು ಫಸ್ಟ್ ಮಾಡ್ಕೊಂಡಿರೋ ಸಕ್ಕರೆ ಪುಡಿನ ಈ ರೀತಿ ಸ್ಪ್ರೆಡ್ ಮಾಡ್ಕೋಬೇಕು. ನಿಮಗೆ ಸಕ್ಕರೆ ಪುಡಿ ಯಾವ ಪ್ರಮಾಣದಲ್ಲಿ ಬೇಕೋ ಅಷ್ಟು ಸಕ್ಕರೆ ಪುಡಿನ ನೀವು ಸ್ಪ್ರೆಡ್ ಮಾಡ್ಕೋಬೋದು. ಇಲ್ಲಿ ಚಿರೋಟಿ ಬಿಸಿ ಇದ್ದಾಗಲೇ ಸಕ್ಕರೆನ ಸ್ಪ್ರೆಡ್ ಮಾಡ್ಕೋಬೇಕು. ಈಗ ಮತ್ತೊಂದು ಸೈಡು ತಿರುಗಿಸ್ಕೊಂಡು ಈ ರೀತಿ ಸಕ್ಕರೆನ ಸ್ಪ್ರೆಡ್ ಮಾಡ್ಕೊಳ್ಳಿ. ಈಗ ಲೇಯರ್ ಲೇಯರ್ ಆಗಿರೋ ವರ್ಕೆ ಚಿರೋಟಿ ರೆಡಿಯಾಗಿದೆ. ಈ ರೆಸಿಪಿ ನಿಮಗೆ ಲೈಕ್ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ ಶೇರ್ ಮಾಡಿ. ನೆಕ್ಸ್ಟ್ ಟೈಮ್ ಮತ್ತೊಂದು ರೆಸಿಪೀಲಿ ಸಿಗೋಣ. Bye foodies, thank you for watching.